ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ RRB Group D ಒಂದು ನೇಮಕಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅರ್ಜಿ ಹಾಕುವ ದಿನಾಂಕ ಇದೇ 23ರಂದು ಸ್ಟಾರ್ಟ್ ಆಗಿದೆ. ತಾವೆಲ್ಲ ಅರ್ಜಿ ಹಾಕ್ತಕ್ಕಂಥ ಸಿದ್ಧತೆಯಲ್ಲಿ ಇದ್ದೀರಿ. ಬಹಳಷ್ಟು ಮಂದಿಗೆ ಅರ್ಜಿ ಹಾಕ್ತಕ್ಕಂಥ ಪ್ರಾಪರ್ ಮೆಥಡ್ ಗೊತ್ತಿಲ್ಲದೆ ಇರೋದ್ರಿಂದ ಇವತ್ತು ಸುಮಾರು ನೂರಾರು ವಿದ್ಯಾರ್ಥಿಗಳು ಫೋನ್ ಮಾಡಿ ಕೆಲವೊಂದು ಡೌಟ್ಸ್ ಅನ್ನ ಕೇಳಿದ್ರು. ಹಾಗಾಗಿ ಇವತ್ತು ನಾನು ಅರ್ಜಿ ಹಾಕ್ತಕ್ಕಂಥ ಒಂದು ಲೈವ್ ಡೆಮೋವನ್ನ ನಾನು ನಿಮ್ ಜೊತೆಯಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಫಸ್ಟ್ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕು ಆದ್ರೆ ನೀವು ಯಾವುದೇ ಕಾರಣಕ್ಕೂ ಒಬ್ಬರೇ ಮೊಬೈಲ್ ಅಲ್ಲಿ ನೀವು ಪ್ರಯತ್ನ ಮಾಡಬೇಡಿ. ಎಲ್ಲಾದ್ರೂ ಒಂದು ಇಂಟರ್ನೆಟ್ ಸೆಂಟರ್ಗೆ ಹೋಗಿ, ಎಕ್ಸ್ಪರ್ಟ್ ಇರ್ತಕ್ಕಂಥ ಇಂಟರ್ನೆಟ್ ಸೆಂಟರ್ ನಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕುವಂತ ಒಂದು ಪ್ರಯತ್ನವನ್ನ ಮಾಡಿ. ಅದಕ್ಕಿಂತ ಮೊದಲು ಯಾವ RRBಗೆ ಹಾಕಿದ್ರೆ ಬೆಸ್ಟ್ ಅನ್ನೋದನ್ನ ಮೊದಲು ನೀವು ಡಿಸೈಡ್ ಮಾಡಿ. ಫಾರ್ ಎಕ್ಸಾಂಪಲ್, ನಾನು ಬೆಂಗಳೂರಿಗೆ ಒಂದು RRBಗೆ ಅಪ್ಲಿಕೇಶನ್ ಹಾಕ್ತಕ್ಕಂಥ ಒಂದು ಡೆಮೋವನ್ನ ನಾನು ನಿಮ್ ಜೊತೆಯಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಇದನ್ನ ಲಕ್ಷ ಕೊಟ್ಟು ಕೇಳ್ರಿ, ರೈಟ್ರಿ. ಫಸ್ಟ್ ನೀವೇನ್ ಮಾಡ್ರಿ, ಗೂಗಲ್ ಅಲ್ಲಿ ಓಪನ್ ಮಾಡ್ತಾನವ, ನೀವು ಹೋದ್ ಕೂಡಲೇ ನಿಮ್ಗೆ ಕೇಳ್ತಾನೆ ಯಾವ RRBಗೆ ಹಾಕ್ಬೇಕು ಅಂತೇಳಿ. ಸೊ ನೀವು ಈಗಾಗಲೇ ಇನ್ನೂ 2 ದಿನ ವೇಟ್ ಮಾಡ್ರಿ, ಯಾವ ಬೆಸ್ಟ್ RRB ಅಂತೇಳಿ ಎಲ್ಲರೂ ಅನಾಲಿಸಿಸ್ ಮಾಡ್ತಿರ್ತಾರೆ ಯೂಟ್ಯೂಬರ್ಗಳು. ಸೊ ಕರ್ನಾಟಕ ವಿದ್ಯಾರ್ಥಿಗಳು ನಾನು ಸಜೆಸ್ಟ್ ಮಾಡೋದು, ಕರ್ನಾಟಕದ ವಿದ್ಯಾರ್ಥಿಗಳು ಸಜೆಸ್ಟ್ ಮಾಡೋದು ಏನು ಅಂತಂದ್ರೆ, ಬೆಂಗಳೂರಲ್ಲಿ ಈ ಸದ್ಯ ಮೀಡಿಯಂ ಪೋಸ್ಟ್ಗಳ, ಹೈ ಪೋಸ್ಟ್ ಇಲ್ಲ, ಕಡಿಮೆ ಪೋಸ್ಟ್ ಇಲ್ಲ. ಹಿಂಗಾಗಿ ನಾರ್ತ್ ಮೋಸ್ಟ್ಲಿ ಬೆಂಗಳೂರಿಗೆ ಬರೋ ಚಾನ್ಸ್ ಕಡಿಮೆ ಇದೆ. ಸೊ ಇಲ್ಲಿವರೆಗೆ ಯೂಟ್ಯೂಬರ್ಗಳು ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಮೂಲಕ ಹೇಳೋದೇನಂತಂದ್ರೆ, ಬೇರೆ ಒಂದು RRBಗಿಂತ ಕಡಿಮೆ ಕಟ್ ಆಫ್ ಬೆಂಗಳೂರಲ್ಲಿ ನಿಲ್ಲುವಂತ ಚಾನ್ಸ್ ಇದೆ. ಸೊ ಹಂಗಾಗಿ ಕರ್ನಾಟಕದ ವಿದ್ಯಾರ್ಥಿಗಳು ಬೆಂಗಳೂರು RRBಗೆ ನೀವು ಹೆಚ್ಚು ಪ್ರಿಪರೇಷನ್, RRB ಹುಬ್ಳಿಗೆ ನೀವು ಹೆಚ್ಚು ಪ್ರಿಪರೇಷನ್ ಅನ್ನ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ, ರೈಟ್. ಈಗ ಫಾರ್ ಎಕ್ಸಾಂಪಲ್ ನಾನೀಗ ಹೇಳೋದೇನಂತಂದ್ರೆ, RRB ಬೆಂಗಳೂರನ್ನ ಆಲ್ರೆಡಿ ಈಗ ಟೈಪ್ ಮಾಡಿದೀನಿ ಇಲ್ಲಿ. ಸೊ ಇದನ್ನ ಓಪನ್ ಮಾಡಿದಾಗ ಈ ತರ ಅದ್ರದ್ದು RRB ಬೆಂಗಳೂರ್ದು ಲಿಂಕ್ ಓಪನ್ ಆಗ್ತದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಅವರು ಇಲ್ಲೇನ railway recruitment board RRB zonal ಏನಿದೆ ವೆಬ್ಸೈಟ್ ಓಪನ್ ಆಗ್ತದೆ. ಈ ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಕ್ಲಿಕ್ here ಅಂತ ಬರುತ್ತೆ. ಇಲ್ಲಿ ಕ್ಲಿಕ್ ಟು ಅಪ್ಲೈ ಅಂತ ಬರುತ್ತೆ. ಕ್ಲಿಕ್ ಟು ಅಪ್ಲೈ ಅಂತ ಬಂದಾಗ ಈ ತರ ರೈಲ್ವೆ ಬೋರ್ಡ್ ಒಂದು ವಿಂಡೋ ಓಪನ್ ಆಗ್ತದೆ. ಸೊ ಈ ತರ ನೀವು ಇಲ್ಲಿ ಓಪನ್ ಆದಾಗ ನೀವು ಮಾಡ್ಬೇಕಾದ ಫಸ್ಟ್ ಕೆಲಸ ಏನು ಅಂತಂದ್ರೆ, ಇಲ್ಲಿ ಅಪ್ಲೈ ಅಂತಿದೆ ನೋಡಿ, ಈ ಅಪ್ಲೈ ಮೇಲೆ ನೀವು ಕ್ಲಿಕ್ ಮಾಡ್ತೀರಿ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಎರಡಿದೆ, create an account, already have an account. ಈ ಅಕೌಂಟ್ ಕ್ರಿಯೇಟ್ ಮಾಡೋರು ಯಾವುದೇ ಕಾರಣಕ್ಕೂ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರೋದಿಲ್ಲ. ಕ್ರಿಯೇಟ್ ಅನ್ ಅಕೌಂಟ್ ಇದ್ದಲ್ಲಿ ಏನ್ ಮಾಡ್ಬೇಕು, ಈಗ ನೀವು ಯಾರು ಫಾರ್ ಎಕ್ಸಾಂಪಲ್ ಈಗ 2024ರಲ್ಲಿ ನೀವು ರೈಲ್ವೆ ನೇಮಕಾತಿಗೆ ಸಂಬಂಧಪಟ್ಟಂಗ ಯಾವಾಗಾದ್ರೂ ಅಪ್ಲಿಕೇಶನ್ ಹಾಕಿದ್ರಿ ಅಂದ್ರೆ ಆಲ್ರೆಡಿ ಅಕೌಂಟ್ ಕ್ರಿಯೇಟ್ ಮಾಡಿರ್ತೀರಿ. ಅದೇ ಫೋನ್ ನಂಬರ್ ಮತ್ತು ಪಾಸ್ವರ್ಡ್ ಅನ್ನ ಹಾಕಿ ನೀವು ಡೈರೆಕ್ಟ್ ಆಲ್ರೆಡಿ ಯಾವ ಅಕೌಂಟ್ ಐತೆ ನೀವು ಸ್ಟಾರ್ಟ್ ಮಾಡಬಹುದು. ಯಾರ ಹತ್ರ ಇನ್ನೂ 2024ರಲ್ಲಿ ನೀವು ಅಪ್ಲಿಕೇಶನ್ ಹಾಕಿಲ್ಲ, ಮೊದಲು 2019 20ರಲ್ಲಿ ಹಾಕಿದವರು ಈ ಹೊಸ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ರಿ. ಬಟ್ 2024ರಲ್ಲಿ ಏನಾದ್ರೂ ನೀವು ಅಪ್ಲಿಕೇಶನ್ ಹಾಕಿದ್ರಿ ರೈಲ್ವೆ ಬೋರ್ಡ್ ಅಲ್ಲಿ ಯಾವ್ದಾದ್ರು ಅಂತಂದ್ರೆ ಅದೇ ಒಂದು ಅಕೌಂಟ್ ಅನ್ನು ತಗೊಂಡು ಈಗ RRB Group D ಗೆ ಅಪ್ಲಿಕೇಶನ್ ಹಾಕ್ಬಹುದು.
ಈಗ ನೀವು 2024ರಲ್ಲಿ ಯಾವುದೋ ಅಕೌಂಟ್ ನೀವು ತೆಗೆದಿದ್ದಿಲ್ಲ ಅಂತಂದ್ರೆ ಹೊಸ ಅಕೌಂಟ್ ಅನ್ನ ಕ್ರಿಯೇಟ್ ಅನ್ ಅಕೌಂಟ್ಗೆ ಹೋಗ್ಬೇಕು. ಕ್ರಿಯೇಟ್ ಅನ್ ಅಕೌಂಟ್ಗೆ ಹೋದಾಗ ಇಲ್ಲಿ ತೋರಿಸ್ತಾ ಇದೆ ನೋಡ್ರಿ. ಈಗ ಅಕೌಂಟ್ ಕ್ರಿಯೇಟ್ ಮಾಡ್ತಕ್ಕಂಥ ವಿಂಡೋ ಓಪನ್ ಆಯ್ತು. ಕ್ರಿಯೇಟ್ ಅನ್ ಅಕೌಂಟ್ ನೋಡ್ರಿ, ಇಲ್ಲೇನಿದೆ, ಕ್ರಿಯೇಟ್ ಕಂಟ್ರಿ ಆಫ್ ನ್ಯಾಷನಾಲಿಟಿ ಅಂತಿದೆ. ಈ ಸ್ಟಾರ್ ಮಾರ್ಕ್ ಏನ್ ಕೊಟ್ಟಿರ್ತಾರಲ್ಲ, ಅದು ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡಬಾರ್ದು. ಅದನ್ನೆಲ್ಲ ಡೀಟೇಲ್ ಆಗಿ ನೀವು ಫಿಲ್ಅಪ್ ಮಾಡ್ಬೇಕಾಗ್ತದೆ. ಕಂಟ್ರಿ ಇಂಡಿಯನ್ ಅಂತ ಹಾಕ್ತೀರಿ. ಫುಲ್ ನೇಮ್ ಇದೆ ನೋಡ್ರಿ. ಫುಲ್ ನೇಮ್ ಏನಿದೆ ಇಲ್ಲಿ, as per your SSLC marks card ಪ್ರಕಾರ ಇಲ್ಲಿ ನಿಮ್ದು ಫುಲ್ ನೇಮ್ ಅನ್ನ ಹಾಕ್ರಿ. ಅಲ್ಲಿ ಏನಿದೆ ಇಲ್ಲಿ, ಈಗ ಫಾರ್ ಎಕ್ಸಾಂಪಲ್ ಅಂದ್ರೆ ಶ್ರೀಶೈಲ್ ಬಿರಾದರ್ ಅಂತ ಇದೆ. ಈಗ ನಾ ಶ್ರೀಶೈಲ್ ಬಿರಾದರ್ ಅಂತ ಹಾಕ್ಬೇಕು. ಶ್ರೀಶೈಲ್ ಬಿ ಅಂತ ಹಾಕಿದ್ದೆ ಅಂದ್ರೆ ಮತ್ತದು ರಾಂಗ್ ಆಗ್ತದೆ. ಅದಕ್ಕೆ document as per SLC marks card ಪ್ರಕಾರ ಹಾಕ್ರಿ. ಇದನ್ನ ಮತ್ತೆ ರೀ ಎಂಟರ್ ಮಾಡ್ರಿ ಇಲ್ಲಿ, ಅಂದ್ರೆ ಇದು ಕನ್ಫರ್ಮ್ ಇದು. ನೆಕ್ಸ್ಟ್ ಇದಾದ ನಂತರ ನಿಮ್ಮ ಒಂದು SSLC marks card ಗಿಂತ ಹೆಸರು ಏನಾದ್ರೂ ಚೇಂಜ್ ಮಾಡೋದು ನಿಮ್ಗೆ ಬೇಕಾಗಿತ್ತು ಅಂದ್ರೆ ಅವಾಗ ಎಸ್ ಅಂತ ಹಾಕ್ರಿ. ಇಲ್ಲ ಅಂದ್ರೆ ಸೇಮ್ ಆಸ್ it is ಇತ್ತು ಅಂತಂದ್ರೆ ನೋ ಅಂತ ಹಾಕ್ರಿ. ಆಲ್ಮೋಸ್ಟ್ ನೀವು as per SLC marks card ಪ್ರಕಾರ ಹಾಕಿದ್ರೆ ಇಲ್ಲಿ ನೋ ಅಂತಾನೆ ಹಾಕ್ರಿ. ಸೊ ನೆಕ್ಸ್ಟ್ ಏನ್ ಮಾಡ್ರಿ, date of birth. Date of birth SSLC marks card ಪ್ರಕಾರ ಹೆಂಗಿರ್ತದೆ ಅದೇ ತರ ನೀವು ಡೇಟ್ ಆಫ್ ಬರ್ತ್ ನೀವು ಫಿಲ್ಅಪ್ ಮಾಡ್ರಿ. ಮತ್ತೆ ಇದನ್ನ ರೀ ಎಂಟ್ರಿ ಮಾಡ್ರಿ. ಇದು ಇಲ್ಲಿ ಇದು ಮಾಡಿದ ಕೂಡಲೇ ಇಲ್ಲಿ ಏನಾಗ್ತದೆ, ನಿಮ್ಮ ಇದು ಮಂತ್, ಇದು ಕ್ಯಾಲೆಂಡರ್ ಒಂದು ವಿಂಡೋ ಓಪನ್ ಆಗ್ತದೆ. ಇಲ್ಲಿ ನೀವು ಇಯರ್, ನಿಮ್ಮ ಮಂತ್, ಡೇಟು ಇದನ್ನೆಲ್ಲ ಡೀಟೇಲ್ ಆಗಿ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಇದಾದ ನಂತರ ಜೆಂಡರ್ ಬರುತ್ತೆ. ಜೆಂಡರ್, ಸೆಲೆಕ್ಟ್ ಜೆಂಡರ್ ಅಂತಿದೆ. ಮೇಲ್ ಇದ್ರೆ ಮೇಲ್, ಫಿಮೇಲ್ ಇದ್ರೆ ಫಿಮೇಲ್, ಮತ್ತೆ ಟ್ರಾನ್ಸ್ಜೆಂಡರ್ ಇದ್ರೆ ಟ್ರಾನ್ಸ್ಜೆಂಡರ್ ಅಂತ ಅದು ಬರುತ್ತೆ. ಮತ್ತೆ ಇದನ್ನ ಇಲ್ಲಿ ರೀಸೆಲೆಕ್ಟ್ ಮಾಡ್ರಿ. ರೀಸೆಲೆಕ್ಟ್ ಮಾಡಿ ಮತ್ತೆ ಇದನ್ನ ಆಸ್ it is ಇಲ್ಲಿ ಏನ್ ತುಂಬಿರ್ತೀರಿ ಅದನ್ನೇ ಈ ಕಡೆ ರೈಟ್ ಸೈಡ್ ತುಂಬಬೇಕು. ಫಾದರ್ಸ್ ನೇಮ್, ನಿಮ್ ಫಾದರ್ಸ್ ನೇಮ್ ಏನಿರ್ತದೆ? ಫಾರ್ ಎಕ್ಸಾಂಪಲ್ ನಾವು ಫಾದರ್ಸ್ ನೇಮ್ ಬಸನಗೌಡ ಅಂತಿದೆ. ಮತ್ತೆ ಇಲ್ಲಿ ಬಸನಗೌಡ ಬಿರಾದರ್ ಅಂತ ಬರೆಯೋ ಅವಶ್ಯಕತೆ ಇಲ್ಲ. SLC marks card ಒಳಗೆ ಏನ್ರ ಬಸನಗೌಡ ಬಿರಾದರ್ ಅಂತ ಇತ್ತು ಅಂದ್ರೆ ಫುಲ್ ಬರೀರಿ. ಜಸ್ಟ್ ಬಸನಗೌಡ ಅಂತ ಅಷ್ಟೇ ಇತ್ತಂದ್ರೆ ಅಷ್ಟೇ ಬರೀರಿ. ನೀವೇನು ಮಾರ್ಕ್ಸ್ ಕಾರ್ಡ್ ಬಿಟ್ಟು ಬೇರೆ ಏನು ಚೇಂಜ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೇಮ್ ಅದೇ ರೀ ಎಂಟ್ರಿ ಇಲ್ಲಿ ಮಾಡ್ರಿ. ನೆಕ್ಸ್ಟ್ ಮದರ್ ನೇಮ್ ಇರುತ್ತೆ. ಈಗ ನಿಮ್ಮ ಮದರ್ ನೇಮ್ ಬಂದಿರ್ತದೆ. ಜಸ್ಟ್ ಈಗ ಫಾರ್ ಎಕ್ಸಾಂಪಲ್ ತಾಯಿ ಹೆಸರು ಒಂದೇ ಇರುತ್ತೆ, ಅಡ್ಡ ಹೆಸರು ಇರೋದಿಲ್ಲ, ಅಷ್ಟೇ ಬರೀರಿ. As per SLC marks card ಒಳಗೆ ಈಗ ಎಲ್ಲರದು ಮದರ್ ಹೆಸರು, ಮದರ್ ನೇಮ್, ಫಾದರ್ ನೇಮ್, ನಿಮ್ ನೇಮ್ ಎಲ್ಲ ಮೂರು ಇರ್ತಾವ. ಆಸ್ ಪರ್ ಅದೇ ತರ ಬರೀತೀರಿ. ಬರೆದ ಕೂಡಲೇ ನೀವ್ ಏನ್ ಮಾಡ್ಬೇಕು ಅಂತಂದ್ರೆ, ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಗಮನಿಸಿರ್ಬೇಕು, ಇಲ್ಲಿ ನಿಮ್ಮ ಮೇಲ್ ಐಡಿಯನ್ನ ಹಾಕ್ಬೇಕು, ಇಮೇಲ್ ಐಡಿ. ಬಟ್ ಬಹಳಷ್ಟು ವಿದ್ಯಾರ್ಥಿಗಳು ಇಮೇಲ್ ಐಡಿ ಇಲ್ಲ ಅಂತಂದ್ರೆ ಅಲ್ಲಿ ಇಮೇಲ್ ಐಡಿ ಕ್ರಿಯೇಟ್ ಮಾಡ್ಕೊಡ್ರಿ. ಕ್ರಿಯೇಟ್ ಹೆಂಗ್ ಮಾಡ್ಕೊಡ್ರಿ? ಈಸಿ ನೆನಪಿಟ್ಕೊಳಕ್ ಈಸಿ ಇರುವಂತ ಇಮೇಲ್ ಐಡಿಯನ್ನ ನೀವು ಮೊದಲು ಕ್ರಿಯೇಟ್ ಮಾಡ್ಕೋಬೇಕು. ಆಲ್ರೆಡಿ ಯಾರ ಹತ್ರ ನಿಮ್ದು ಇಮೇಲ್ ಐಡಿ ಐತಿ, ಆ ಇಮೇಲ್ ಐಡಿಯನ್ನ ಹಾಕ್ರಿ. ಇಮೇಲ್ ಐಡಿ ಹಾಕಿದ ನಂತರ ಇಮೇಲ್ ಐಡಿ ಏನಾಗ್ತದೆ, ಒಂದು 6 ಡಿಜಿಟ್ OTP ಬರ್ತದೆ, ಕನ್ಫರ್ಮೇಶನ್. ಸೊ OTP ಬಂದ್ ಕನ್ಫರ್ಮೇಶನ್ ನೀವು OTP number ಇಲ್ಲಿ ಹಾಕಿದ್ರಿ ಅಂತಂದ್ರೆ ಇಲ್ಲಿ ಗ್ರೀನ್ ರೈಟ್ ಮಾರ್ಕ್ ಬರ್ತದೆ. ಅವಾಗ ನಿಮ್ಮ ಇಮೇಲ್ ಐಡಿ ಕರೆಕ್ಟ್ ಐತಿ ಅಂತ ಅರ್ಥ. ನೆಕ್ಸ್ಟ್ ನಿಮ್ಮ ಮೊಬೈಲ್ ನಂಬರ್. ಮೊಬೈಲ್ ನಂಬರ್ ನೀವು ಎಕ್ಸಾಮ್ ಆಗುತ್ತನ ಯಾವ ಮೊಬೈಲ್ ನಂಬರ್ ಯೂಸ್ ಮಾಡ್ತಿರಲ್ಲ ಅದೇ ಮೊಬೈಲ್ ನಂಬರ್ ಹಾಕ್ರಿ. ನಡು ಮಧ್ಯದಲ್ಲಿ ಯಾವ್ದಾದ್ರು ಮೊಬೈಲ್ ನಂಬರ್ ಚೇಂಜ್ ಆಯ್ತು, ಇಮೇಲ್ ಐಡಿ ಮರ್ತು ಹೋಯ್ತು ಅಂತಂದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಯಾವುದೇ ಹೆಲ್ಪ್ ರೈಲ್ವೆ ಇಲಾಖೆಯಿಂದ ಸಿಗೋದಿಲ್ಲ. ಅದಕ್ಕಾಗಿ ಕರೆಕ್ಟ್ ಆಗಿ ನಿಮ್ಮ ಮೊಬೈಲ್ ನಂಬರ್ ಮತ್ತು ಇಮೇಲ್ ಐಡಿಯನ್ನ ಕರೆಕ್ಟ್ ಆಗಿ ಹೋಗ್ಬೇಕಂತ ಇಮೇಲ್ ಐಡಿ ಇರ್ಬೇಕು, ನೀವು ಕಂಟಿನ್ಯೂ ಅದೇ ನಂಬರ್ ಯೂಸ್ ಮಾಡ್ತಕ್ಕಂಥ ಫೋನ್ ನಂಬರ್ ಇರ್ಬೇಕು. ಅದಕ್ಕೂ ಒಂದು OTP ಬರುತ್ತೆ. 6 ಡಿಜಿಟ್ OTP ಬಂತು ಅಂತಂದ್ರೆ OTP ಹಾಕ್ರಿ. ಮೊಬೈಲ್ ನಂಬರ್ ಮತ್ತು ಇಮೇಲ್ ಐಡಿ ಎರಡು ಕನ್ಫರ್ಮೇಶನ್ ಆಗ್ತಾವ. ಎರಡು ಕನ್ಫರ್ಮೇಶನ್, ಎರಡು ಗ್ರೀನ್ ಮಾರ್ಕ್ ಬರ್ತಲ್ಲಿ. ಎರಡು ಗ್ರೀನ್ ಮಾರ್ಕ್ ಬಂತು ಅಂತಂದ್ರೆ, ಇಲ್ಲಿ ಎರಡು ಗ್ರೀನ್ ಮಾರ್ಕ್ ಬಂತು ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂತಂದ್ರೆ ನಿಮಗೆ ಬೇಕಾಗಿರುವಂತ ಮೇಲ್ ಐಡಿ ಮತ್ತು ನಿಮ್ಮ ಒಂದು ಫೋನ್ ನಂಬರ್ ಕನ್ಫರ್ಮೇಶನ್ ಆಗಿರ್ತದೆ. ಈಗ ನೆಕ್ಸ್ಟ್ ನೀವು ಮಾಡ್ಬೇಕಾಗಿದ್ದೇನು, ನಿಮ್ಮ ಆಧಾರ್ ವೆರಿಫಿಕೇಶನ್ ಬರುತ್ತೆ. ಆಧಾರ್ ವೆರಿಫಿಕೇಶನ್ ನಂಬರ್ ನೀವು ಇಲ್ಲಿ ಹಾಕಿದ್ರಿ ಅಂತಂದ್ರೆ ಜನರೇಟ್ ಆಧಾರ್ OTP. ಇಲ್ಲಿ ಆಧಾರ್ ನೀವು ಅಪ್ಲಿಕೇಶನ್ ಸಾರಿ ಆಧಾರ್ ನಂಬರ್ ನೀವು ಹಾಕಿದ್ರಿ ಅಂತಂದ್ರೆ ನೀವು ಆಧಾರ್ ನಂಬರ್ ಯಾವ ಫೋನ್ ನಂಬರ್ ಕೊಟ್ಟಿರ್ತೀರಲ್ಲ ಆ ನಂಬರ್ಗೆ OTP ಬರ್ತದ. ಬಟ್ ಆ ಫೋನ್ ನಂಬರ್ ನಿಮ್ ಹತ್ರ ಇರ್ಬೇಕು. ಅಪ್ಲಿಕೇಶನ್ ಅಂಗಡಿಗೆ ಹೋದಾಗ ಯಾರ್ದೋ ಒಬ್ಬರು ನಿಮ್ ಬ್ರದರ್ದು ಫಾದರ್ದು ನಂಬರ್ ಕೊಟ್ಟಿರ್ತೀರಿ, ಅವ್ರೊಂದ್ ಕಡೆ ಇರ್ತಾರೆ, ನೀವೊಂದ್ ಕಡೆ ಇರ್ತೀರಿ. OTP wrong ಹೇಳೋದಲ್ಲ. ಅಪ್ಲಿಕೇಶನ್ ಹಾಕಾಕ್ ಹೋದಾಗ ನಿಮ್ಮ ಆಧಾರ್ ನಂಬರ್ಗೆ ಯಾವ ಫೋನ್ ನಂಬರ್ ಕೊಟ್ಟಿದ್ದೀರಿ ಅದೇ ಫೋನ್ ನಂಬರೇ ತಗೊಂಡ್ ಹೋಗಿರ್ಬೇಕು, ರೈಟ್ ರೀ? ಒಂದ್ಸಲ ಎರಡು ಒಂದೇ ಇರ್ಬೇಕಂತೇನಿಲ್ಲ, ರೈಟ್ ರೀ? ನಿಮ್ಮ OTP ಬಂದಾಗ OTP ಹಾಕ್ರಿ, ಆಧಾರ್ ವೆರಿಫೈ ಆಗ್ತದೆ. I do not have ಅದೇನ್ ಬೇಡ. ಆಧಾರ್ ವೆರಿಫೈ ಆಯ್ತು ಅಂತಂದ್ರೆ ಇಷ್ಟು ನಿಮ್ದು ಕೆಲಸ ಕಂಪ್ಲೀಟ್ ಆಯ್ತು. ಇಲ್ಲಿ ಏನ್ ನೀವು ಡಿಟೇಲ್ ಇನ್ಫಾರ್ಮೇಶನ್ ಫಿಲ್ಅಪ್ ಮಾಡಿರ್ತೀರಿ, ಇದು ಏನಾಗ್ತದೆ, ಆಲ್ರೆಡಿ ಒಂದು ನಿಮ್ದು ಅಕೌಂಟಿಗೆ ಕ್ರಿಯೇಟ್ ಆಯ್ತು. ಈಗ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ರೆಡಿ ಅಂತ ನಂಗೆ. ಸೊ ಅದನ್ನೀಗ ನಾವು ನೆಕ್ಸ್ಟ್ ಇದ್ರಲ್ಲಿ ನೋಡೋಣ ಈಗ. ಓಕೆ, ಇನ್ನೊಂದು ಇದೆ ನೋಡ್ರಿ. ಇದ್ರ ಮುಂದಿಲ್ಲ ಏನದ, ಇದೊಂದು ಮಾರ್ಕ್ ಮಾಡ್ಬೇಕಿಲ್ಲ. ಇದು ಟಿಕ್ ಮಾರ್ಕ್ ನೀವು ಮಾಡಿದ್ಮೇಲೆ ಇಲ್ಲೊಂದು ಪಾಸ್ವರ್ಡ್ ಜನರೇಟ್ ಮಾಡೋದು ಬರ್ತದೆ. ಈ ಪಾಸ್ವರ್ಡ್ ಏನಾಗಿರ್ಬೇಕು ಅಂತಂದ್ರೆ ಮಸ್ಟ್ ಅಂಡ್ should ಒಂದು ಕ್ಯಾಪಿಟಲ್ ಲೆಟರ್ ಇರ್ಬೇಕು. ನಿಮ್ದೊಂದು ಕ್ಯಾಪಿಟಲ್ ಲೆಟರ್ ಇರ್ಬೇಕು, ಅದ್ರಲ್ಲಿ ಸ್ಮಾಲ್ ಲೆಟರ್ ಇರ್ಬೇಕು, ಒಂದು specific hash, question mark, at, copyright ಯಾವ್ದಾರ ಒಂದ್ ಇರ್ಬೇಕು, ಅಂದ್ರೆ ನಂಬರ್ ಒಂದಿಷ್ಟು ಇರ್ಬೇಕು. ಸೊ ಈ ಒಂದು ಪಾಸ್ವರ್ಡ್ ಅನ್ನ 6 or 8 digit ಒಂದು ಪಾಸ್ವರ್ಡ್ ಅನ್ನ ನೀವು ಕ್ರಿಯೇಟ್ ಮಾಡ್ರಿ. ಸೇಮ್ ಪಾಸ್ವರ್ಡ್ ಇನ್ನೊಂದ್ಸಲ ಹಾಕ್ರಿ. ಇದು ನೆನಪಿಟ್ಕೊಡ್ರಿ, ಇದು ಯಾವುದೇ ಕಾರಣಕ್ಕೂ ನೆನಪಾರಬಾರ್ದು. ನೀವು ಇನ್ನೊಂದ್ಸಲ ನೀವು ಎಲ್ಲೇ ಅಪ್ಲಿಕೇಶನ್ ಹಾಕುವಾಗ ಓಪನ್ ಮಾಡಬೇಕು ಅಂತಂದ್ರೆ ಫೋನ್ ನಂಬರ್ ಮತ್ತೆ ಈ ಪಾಸ್ವರ್ಡ್ ಅನ್ನ ನೀವು ಹಾಕ್ಬೇಕಾಗ್ತದೆ. ಇದು ಯಾವುದೇ ಕಾರಣಕ್ಕೂ ಮಿಸ್ ಆಗ್ಬಾರ್ದು. ಇಷ್ಟಾದ್ಮೇಲೆ ನೀವು ಇಲ್ಲಿ ಏನ್ ಬರ್ತದೆ, ಇಲ್ಲಿ ಒಂದು ಕ್ಯಾಪ್ಚಾ ಬರ್ತದೆ. ಇದು ಕ್ಯಾಪ್ಚಾ ಹಾಕ್ರಿ. ಆಮೇಲೆ ಇದು I am not robot ಅಂತ ಹಾಕ್ರಿ. ಇದ್ರ ಮ್ಯಾಗ ಇಲ್ಲಿ ಜಸ್ಟ್ ಇದೊಂದು ಟಿಕ್ ಮಾಡಿದ್ರಿ ಅಂತಂದ್ರೆ ಸೊ ಇಲ್ಲಿ ರೈಟ್ ಮಾರ್ಕ್ ಬರುತ್ತೆ. ಅವಾಗ preview and create an account ಅಂತ ಬರುತ್ತೆ. ಈಗ ನಿಮ್ದು ಏನಾಯ್ತು, ಕಂಪ್ಲೀಟ್ ಒಂದು ಅಕೌಂಟ್ ಕ್ರಿಯೇಟ್ ಆಯ್ತು, ಪಾಸ್ವರ್ಡ್ ಗೊತ್ತಾಯ್ತು. ನೆಕ್ಸ್ಟ್ ಹೋಗುವಾಗ ನೀವು ಪಾಸ್ವರ್ಡ್ ಮತ್ತು ನಿಮ್ ಫೋನ್ ನಂಬರ್ ಹಾಕಿದ್ರಿ ಅಂದ್ರೆ ನಿಮ್ಮ ಅಕೌಂಟ್ ರೆಡಿ ಆಗ್ತದೆ, ರೈಟ್ ರೀ? ಈಗ ನಾವು ಆಲ್ರೆಡಿ ಅಕೌಂಟ್ ಇದ್ದವ್ರು ಯಾವ ತರ ಓಪನ್ ಮಾಡ್ಬೇಕು ಅನ್ನೋದನ್ನ ಈಗ ಒಂದು ತೋರಿಸ್ತೀನಿ ನಿಮ್ಗೆ. ಈಗ ನೀವು ಅಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿದ್ರಿ, ಈಗ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿ ಮತ್ತೆ ಬ್ಯಾಕ್ ಬರ್ರಿ. ಬ್ಯಾಕ್ ಬಂದ್ಮೇಲೆ ಇಲ್ಲಿ ಅಪ್ಲೈ ಅಂತ ಬರುತ್ತೆ. ಅಪ್ಲೈ ಅಂತ ಬಂದಾಗ ಇಲ್ಲಿ ಏನ್ ಮಾಡ್ಬೇಕು, ಆಲ್ರೆಡಿ have an account ಅಂತಿದೆ. ಆಲ್ರೆಡಿ ನೀವು ಅಕೌಂಟ್ ಕ್ರಿಯೇಟ್ ಮಾಡಿರಿ ಸದ್ಯ. ಈಗ ಏನ್ ಮಾಡ್ರಿ, ಆಲ್ರೆಡಿ have an account ಮೇಲೆ ಕ್ಲಿಕ್ ಮಾಡ್ಬೇಕು. ಈಗ ಕ್ಲಿಕ್ ಮಾಡಿದಾಗ ಇಲ್ಲಿ ನಮ್ಮ ಫೋನ್ ನಂಬರು ಮತ್ತು ನಮ್ದು ಪಾಸ್ವರ್ಡ್ ಅನ್ನ ಕೇಳ್ತಾರೆ. ಈಗ ಅದನ್ನ ಹಾಕಿದಾಗ ಮುಂದೆ ಅಪ್ಲಿಕೇಶನ್ ಹಾಕುವಂತ ಪ್ರೊಸೆಸ್ ಸ್ಟಾರ್ಟ್ ಆಗ್ತದೆ. ಅದನ್ನ ಈಗ ನಾವು ನೋಡೋಣ ಅಂತ.
ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ನಾ ಆಲ್ರೆಡಿ ನನ್ನ ಅಕೌಂಟ್ ಹೋಲ್ಡರ್ ಆಗಿದ್ದು ಅದನ್ನ ಪಾಸ್ವರ್ಡ್ ಮತ್ತು ನನ್ನ ಮೊಬೈಲ್ ನಂಬರ್ ಅನ್ನು ಹಾಕಿದಾಗ ಈ ತರ ನಾ ಅಪ್ಲಿಕೇಶನ್ ಹಾಕ್ತಕ್ಕಂಥ ವಿಂಡೋ ಏನಾಗ್ತದೆ, ಓಪನ್ ಆಗ್ತದೆ. ಇಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ ಆಲ್ರೆಡಿ ಕೊಟ್ಟಿದ್ದಾರೆ. ಇದನ್ನ ಆನ್ಲೈನ್ ಅಪ್ಲಿಕೇಶನ್ ಅಂತಿದೆ, ಅಪ್ಲಿಕೇಶನ್ ಹಿಸ್ಟ್ರಿ ಅಂತಿದೆ. ಸೊ ಇದನ್ನ ಡೀಟೇಲ್ ಆಗಿ ಇದನ್ನೆಲ್ಲ ನೋಡ್ಕೊಡ್ರಿ. ನೋಡ್ಕೊಂಡ ನಂತರ ನೀವು ಯಾವ ಒಂದು 13 ರೀಜನಲ್ ಲ್ಯಾಂಗ್ವೇಜ್ ಅಲ್ಲಿ ಇದನ್ನ ಇದು ಎಕ್ಸಾಮ್ ಬರೆಯುವಂತ ಒಂದು ಇದು ಇರ್ತದೆ. ಇವೆಲ್ಲ ಇನ್ಫಾರ್ಮೇಶನ್ ಡೀಟೇಲ್ ಆಗಿ ನೋಡ್ಕೊಂಡ ನಂತರ ಆನ್ಲೈನ್ ಅಪ್ಲಿಕೇಶನ್ ಅಂತ ಇರುತ್ತೆ. ಇಲ್ಲಿ ಅದನ್ನ ಕ್ಲಿಕ್ ಮಾಡ್ರಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ರೈಲ್ವೆ ಇಲಾಖೆಯಿಂದ ಏನ್ ನೋಟಿಫಿಕೇಶನ್ ಬಂದಿದೆ ಅಲ್ಲ, ಆ ನೋಟಿಫಿಕೇಶನ್ ನಂಬರ್ ಇದೆ ನೋಡ್ರಿ. ಇದು ಮೋಸ್ಟ್ ಇಂಪಾರ್ಟೆಂಟ್, ಇದು CEN 8 2024 ಅಂತ ಹೇಳಿ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇನ್ನೊಂದು ಬೇರೆ ಆಗಿದೆ ಇದು. ಇದು ಕೆಳಗಿಂದ ಓಪನ್ ಮಾಡಬೇಡ್ರಿ. ಇದು ಫಸ್ಟ್ ಇದು level 1 to 7 CPC pay matrix ಅಂದ್ರೆ ಗ್ರೂಪ್ ಡಿ ನೋಟಿಫಿಕೇಶನ್ ಇದು. ಸೊ ಇದನ್ನ ನಾವು ಓಪನ್ ಮಾಡ್ತೀವಿ. ಇಲ್ಲಿ ಯಾವ ಜೋನಲ್ ಬೇಕು ಅಂತ ಇಲ್ಲಿ ಇದೆ. ಇದು ನೋಡ್ರಿ, ಇದೆಲ್ಲ ಬೆಂಗಳೂರು ಜೋನಲ್, ಭೂಪಾಲ, ಅಜ್ಮೀರ್, ಅಹಮದಾಬಾದ್. ನೀವು ಯಾವ RRB ಹಾಕ್ಬೇಕಂತ ನೀವು ಡಿಸೈಡ್ ಮಾಡಿರಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೇಕು. ಈಗ ನಾನು ಬೆಂಗಳೂರು ಹಾಕ್ಬೇಕು ಅಂತ ನಾನು ಡಿಸೈಡ್ ಮಾಡಿನಿ ಅಂತ ಇಟ್ಕೊಡ್ರಿ. ಈಗ ನಾನು ಬೆಂಗಳೂರು ಮೇಲೆ ಕ್ಲಿಕ್ ಮಾಡಿದೆ. ಯಾವುದು? ಬೆಂಗಳೂರು. ಬೆಂಗಳೂರು ಕ್ಲಿಕ್ ಮಾಡಿದಾಗ ಬೆಂಗಳೂರು ಅಂತ ಬರುತ್ತೆ. I am not currently debarred by any RRB and RRC. ಹಿಂದೆ ನಡೆದಿರ್ತಕ್ಕಂಥ ಯಾವುದೇ ರೈಲ್ವೆ ಎಕ್ಸಾಮ್ ಅಲ್ಲಿ ನೀವೇನಾದ್ರೂ ಮಿಸ್ಬಿಹೇವ್ ಮಾಡಿ ಅಥವಾ ಮಾಲ್ ಪ್ರಾಕ್ಟೀಸ್ ಮಾಡಿ ಏನಾದ್ರೂ ಸಿಕ್ಕಾಕೊಂಡಿದ್ರಿ ಅಂದ್ರೆ ನೀವು ಕಂಪ್ಲೀಟ್ ಬ್ಯಾನ್ ಆಗಿರ್ತೀರಿ. ಅವರು ಅದನ್ನ ಆಗಿಲ್ಲ ಅಂತ ಹೇಳಿ ಮೇಲೆ ಟಿಕ್ ಮಾಡ್ಬೇಕು. ಇದು ಮಾಡಿ ಆದ್ಮೇಲೆ ನೆಕ್ಸ್ಟ್ ಈಗ ಏನ್ ಮಾಡ್ತೀರಿ? ನೆಕ್ಸ್ಟ್ ಅಂತ ಹೋಗೋಣ. ಈಗ ನೆಕ್ಸ್ಟ್ ಅಂತ ಹೋದ್ಮೇಲೆ ಈ ತರ ಇಲ್ಲಿ ಏನಾಗ್ತದೆ, ವಿಂಡೋ ಓಪನ್ ಆಗ್ತದೆ. ಇಲ್ಲಿ account is verified with Aadhaar card. Already ನಿಮ್ಮ ಅಕೌಂಟ್, ಆಧಾರ್ ನಂಬರು, ನಿಮ್ ಫೋನ್ ನಂಬರು, ಮೇಲ್ ಐಡಿ ಎಲ್ಲ ವೆರಿಫೈ ಆಗಿದೆ. ಈಗ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಇಲ್ಲೇನಾಗಿದೆ, ಪರ್ಸನಲ್ ಡೀಟೇಲ್ಸ್ ಇದೆ ಅಲ್ಲ, ಇದು ಆಲ್ರೆಡಿ ನಾವು ಅಕೌಂಟ್ ಓಪನ್ ಮಾಡೋ ಟೈಮ್ದಾಗ ನಾವೆಲ್ಲ ಪರ್ಸನಲ್ ಡೀಟೇಲ್ಸ್ ಅನ್ನ ಹಾಕಿದೀವಿ. ಅದು ಎಲ್ಲ ಏನಾಗಿದೆ, ಇಲ್ಲಿ ಇದು ಗ್ರೇ ಕಲರ್ ಒಳಗೆ ಐತೆ ನೋಡ್ರಿ. ಇದು ಆಲ್ರೆಡಿ ಏನಾಗಿದೆ, ನಿಮ್ದು ಅಕೌಂಟ್ ಅಲ್ಲಿ ನೀವು ಇನ್ಫಾರ್ಮೇಶನ್ ತುಂಬಿದ್ದೆಲ್ಲ ಫೀಡ್ ಇದೆ. ನ್ಯಾಷನಾಲಿಟಿ ಇಂಡಿಯನ್ ಇದೆ, ಹೆಸರಿದೆ, ಮೇಲ್ ಇದೆ, then date of birth, certificate marks, then ನಿಮ್ mail ID, mobile number, mother number, father number. So ಇದನ್ನೆಲ್ಲ ಕಂಪ್ಲೀಟ್ ಆಗಿ ಆದ್ಮೇಲೆ ನಿಮ್ಗೆ ಯಾವ ಲ್ಯಾಂಗ್ವೇಜ್ ಮೋಸ್ಟ್ ಇಂಪಾರ್ಟೆಂಟ್ ಏನಂತಂದ್ರೆ, ನೀವೇನ್ ಅಪ್ಲಿಕೇಶನ್ ಹಾಕ್ತಾ ಇದೀರಿ, ಇದು ಬಹಳಷ್ಟು ಗಮನಿಸಿರ್ಬೇಕು ನೀವು ಇಲ್ಲಿ. Choice the language for examination. ಇದು ನಮ್ಮ ಒಂದು ಹೋದ ವರ್ಷ 2019-20ರಲ್ಲಿ ಏನಾಗಿತ್ತಂದ್ರೆ, ಇದು ಅಪ್ಲಿಕೇಶನ್ ಸರಿಯಾಗಿದ್ದು ಯಾವ ಲ್ಯಾಂಗ್ವೇಜ್ ಅಲ್ಲಿ ಎಕ್ಸಾಮ್ ಬರೀಬೇಕು ಅನ್ನೋದು ಗೊತ್ತಾಗಲಾರಕ್ಕೆ ಏನ್ ಮಾಡ್ಬಿಟ್ಟ, ಇಂಟರ್ನೆಟ್ ಸೆಂಟರ್ದವ ತಮಿಳು ಅಂತ ಸೆಲೆಕ್ಟ್ ಮಾಡಿಬಿಟ್ಟಿದ್ದ. ಸೊ ಅದು ಏನಾಗಿತ್ತು, ಇಂಗ್ಲಿಷ್ ಅಂತ ನೀವು ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಡಿಫಾಲ್ಟ್ ಕ್ವಶನ್ ಪೇಪರ್ ಏನಾಗಿರ್ತದ, ಕ್ವಶನ್ ಮ್ಯಾಗ ಇಂಗ್ಲಿಷ್ ನಾಗ ಇರ್ತದ, ಕೆಳಗ್ ಕನ್ನಡನಾಗ ಇರ್ತದ. ಆಪ್ಷನ್ ಇಂಗ್ಲಿಷ್ ನಾಗೂ ಇರ್ತಾವ, ಕನ್ನಡದಾಗೂ ಇರ್ತಾವ. ನೀವು ಕನ್ನಡ ಸೆಲೆಕ್ಟ್ ಮಾಡಿದ್ರೆ ಸಾಕು, ರೈಟ್ ರೀ? ಅದು ಕರ್ನಾಟಕ ವಿದ್ಯಾರ್ಥಿಗಳು ಏನ್ ಮಾಡೋದು, choice of language of for examination. So ಇಲ್ಲಿ ಮಾಡ್ರಿ. ಸೊ ಇಲ್ಲೆಲ್ಲ ನೋಡ್ರಿ, ಎಲ್ಲಾ ತರ ಲ್ಯಾಂಗ್ವೇಜ್ ಅದಾವ, 13 ಲ್ಯಾಂಗ್ವೇಜ್ ಅದಾವ ಇದ್ರಲ್ಲಿ. ಸೊ ನೀವ್ ಏನ್ ಮಾಡ್ರಿ, ಕನ್ನಡದವರಾಗಿರೋದ್ರಿಂದ ಕನ್ನಡ ಅಂತ ಸೆಲೆಕ್ಟ್ ಮಾಡಿ.
ಕನ್ನಡ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಕ್ವಶನ್ ಪೇಪರ್ ಎಕ್ಸಾಮ್ ಹಾಲಲ್ಲಿ ಏನ್ ಕಾಣಿಸ್ತದೆ? ಕ್ವಶನ್ ಇಂಗ್ಲಿಷ್ ಅಲ್ಲಿನೂ ಇರ್ತದೆ, ಕನ್ನಡದಲ್ಲಿನೂ ಇರ್ತದೆ. ಮಾನ್ಯ ನಮ್ಮ ಕೇಂದ್ರ ರೈಲ್ವೆ ಮಂತ್ರಿ ಆಗಿರ್ತಕ್ಕಂಥ ಸೋಮಣ್ಣ ಅವರು ಕರ್ನಾಟಕದಿಂದ ಹೆಚ್ಚು ವಿದ್ಯಾರ್ಥಿಗಳು ರೈಲ್ವೆ ಇಲಾಖೆಯಲ್ಲಿ ಸೆಲೆಕ್ಟ್ ಆಗಲಿ ಅಂತೇಳಿ ಕನ್ನಡ ಮಾಧ್ಯಮದಲ್ಲಿನೇ ಎಲ್ಲ ಮುಂಬರುವ ರೈಲ್ವೆ ಎಕ್ಸಾಮ್ಗಳನ್ನ ಕನ್ನಡ ನಾನು ನಡೆಸ್ತೀನಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅವರ ಆಸೆ ಪೂರೈಕೆ ಆಗ್ಬೇಕು ಅಂತಂದ್ರೆ ನಾವು ಕನ್ನಡ ಮೀಡಿಯಂದಲ್ಲಿ ಎಕ್ಸಾಮ್ ಬರೀನು. ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಪ್ರಿಪರೇಷನ್ ಕನ್ನಡ ಕರ್ನಾಟಕ ವಿದ್ಯಾರ್ಥಿಗಳು ಮಾಡೋದಿಲ್ಲ. ಅದಕ್ಕಾಗಿ ನೀವು ಅಪ್ಲಿಕೇಶನ್ ಹಾಕಿರಲ್ಲ, ಇವತ್ತಿನಿಂದ ಸೀರಿಯಸ್ ಆಗಿ ಅಪ್ಲಿಕೇಶನ್ ಅನ್ನ ಹಾಕಿ ಓದ್ಲಿಕ್ಕೆ ಒಳ್ಳೆ ಬುಕ್ಸ್, ಒಳ್ಳೆ ಗೈಡ್ಲೈನ್ಸ್ ತಗೊಂಡು ನೀವೇನ್ ಮಾಡ್ರಿ, ಪ್ರಿಪರೇಷನ್ ಅನ್ನ ಸ್ಟಾರ್ಟ್ ಮಾಡ್ರಿ. ಇಲ್ಲಿ ನೀವು ಕನ್ನಡ ಸೆಲೆಕ್ಟ್ ಮಾಡ್ರಿ ಅಂದ್ರೆ ನಿಮ್ಗೆ ಕ್ವಶನ್ ಏನಾಗಿರ್ತದೆ? ಇಂಗ್ಲಿಷ್ ಲೈನು ಒಂದಿರ್ತದೆ, ಕನ್ನಡ ಲೈನು ಒಂದಿರ್ತದೆ. ಆದ್ರೆ ಇಂಗ್ಲಿಷ್ ಸೆಲೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ ಇಂಗ್ಲಿಷ್ ಬಂದೇ ಬರ್ತದೆ. ಈಗ ಇಲ್ಲಿ ಏನ್ ಮಾಡ್ತೀರಿ? ನಿಮ್ಮ ಒಂದು ಬಾಡಿ ಮೇಲೆ ಏನಾದ್ರೂ ಮಾರ್ಕ್ ಇತ್ತು ಅಂತಂದ್ರೆ, ಇಲ್ಲೊಂದು ಅಪ್ಲಿಕೇಶನ್ ಏನಂತ, "Dog bite mark on right leg", ಬಲಗಾಲ ಮೇಲೆ ನಾಯಿ ಕಡ್ದಿರ್ತಕ್ಕಂತ ಒಂದು ಕಚ್ಚಿದೆ ಅಂತ ಇಲ್ಲಿ ಬರ್ದಾರೆ. ಆಮೇಲೆ ಇನ್ನೊಂದು ಇಲ್ಲಿ ಐಬ್ರೋ ಮೇಲೆ ಒಂದು ಸ್ಕ್ರಾಚ್ ಬಿದ್ದಿದೆ ಅಂತ ಇಶಿಂದ ಬರ್ಲಾಗಿದೆ. ಸೊ ಇಂತ ನಾವಿಲ್ಲಿ ಇನ್ಫಾರ್ಮೇಶನ್ ಅನ್ನ ಫಿಲ್ಅಪ್ ಮಾಡಿದೀವಿ. ಆಮೇಲೆ ಕಮ್ಯುನಿಟಿ ಡೀಟೇಲ್ಸ್ ಇದೆ ನೋಡ್ರಿ. ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಬಹಳ ಮಂದಿಗೆ ಅಪ್ಲಿಕೇಶನ್ ಹಾಕ್ತಕ್ಕಂಥವ್ರು ಇದ್ರ ಮಾಹಿತಿನೇ ಇಲ್ಲ ನೋಡ್ರಿ. ಕಮ್ಯುನಿಟಿ ಏನಾಗಿದೆ? OBC ಇದೆ. ಇವತ್ತೊಬ್ರು ಬೆಳಿಗ್ಗೆ ಫೋನ್ ಹಚ್ಚಿದ್ರು, 2A 2B ಆದ್ರೆ ಸರ್, ನಾವು ಯಾವ್ದ್ರೊಳಗೆ ಯಾವ ಜನರಲ್ ಒಳಗೆ ಹಾಕ್ಬೇಕು, ಎದ್ರೊಳಗೆ ಹಾಕ್ಬೇಕು ಅಂತ ಕೇಳಿದ್ರು. 2A 2B ಇರ್ತಕ್ಕಂಥವ್ರೆಲ್ಲರೂ OBC ಒಳಗನೆ ಬರ್ತೀರಿ. ಆದ್ರೆ ಯಾವುದೇ ಕಾರಣಕ್ಕೂ 3A 3B ಇದ್ದವರು OBC ಒಳಗೆ ಬರೋದಿಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ GM ಅಲ್ಲಿ ಬರುತ್ತೆ, ಪ್ಯೂರ್ GM unreserved ಅಲ್ಲಿ ಬರುತ್ತೆ. ಅವ್ರ ಕಾಸ್ಟ್ ಏನ್ ಮಾಡ್ಬೇಕು? ಅನ್ರಿಸರ್ವ್ಡ್ ಅಥವಾ ಜನರಲ್ ಅಂತ ಹಾಕ್ರಿ. ಆಮೇಲೆ ಯಾರು 2A 2B category 1 ಇವರೆಲ್ಲ ಅದಿರಿ, ಅವ್ರು OBC ಅಂತ ಮೆನ್ಷನ್ ಮಾಡ್ರಿ. ನೆಕ್ಸ್ಟ್ ಈಗ "Do you come under OBC creamy layer?" ಇದನ್ನ ಏನ್ ಮಾಡ್ರಿ, ಎಸ್ ಅಂತನ್ರಿ ಅಥವಾ ನೋ ಅಂತನ್ರಿ. ಇಲ್ಲಿ ಕೇಳ್ತದ ಎಸ್ ನೋ ಅಂತೇಳಿ. OBC creamy layer ಒಳಗಿದ್ರಿ ಅಂತಂದ್ರೆ ನಿಮ್ಗೆ ಯಾವುದೇ ಬೆನಿಫಿಟ್ ಅಲ್ಲಿ ಇರೋದಿಲ್ಲ. Then ನಿಮಗೆ ಈ ಸರ್ಟಿಫಿಕೇಟ್ ಅನ್ನು OBC certificate. ಆಮೇಲೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಏನಂದ್ರೆ, ನೀವು ಯಾವ ಸಬ್ ಕಾಸ್ಟ್ ಯಾವ್ದು ಇರ್ತದೆ. ಫಾರ್ ಎಕ್ಸಾಂಪಲ್, ಈ ಸದ್ ನಮ್ದು ಲಿಂಗಾಯತ ಅಂತ ಇಟ್ಕೊಡ್ರಿ. ಇಲ್ಲ, ಹಿಂದೂ ಅಂತ ಬರೆಯೋ ಅವಶ್ಯಕತೆ ಇಲ್ಲ, ಮುಸ್ಲಿಂ ಅಂತ ಬರೆಯೋ ಅವಶ್ಯಕತೆ ಇಲ್ಲ. ನಿಮ್ ಧರ್ಮ ಬರಿಬೇಡ್ರಿ, ನಿಮ್ ಸಬ್ ಕಾಸ್ಟ್ ಯಾವ್ದಾದ್ರು ಅದು ನೀವು ಬರೀರಿ. ಈಗ ಬಣಜಿಗ ಅಂತ ಇರ್ತದ, ಗಾಣಿಗ ಅಂತ ಇರ್ತದ, ಲಿಂಗಾಯತ ಅಂತ ಇರ್ತದ, ಉಪ್ಪಾರ ಅಂತ ಇರ್ತದ, ಇಲ್ಲಿ ಸಿಂಪಿ ಅಂತದ. ಸೊ ಈ ತರ ನಿಮ್ಮ ಸಬ್ ಕಾಸ್ಟ್ ಮಾತ್ರ ಬರಿಬೇಕು. ಇಲ್ಲಿ ನಿಮ್ಮ ರಿಲಿಜನ್ ಅನ್ನು ಬರಿಬಾರ್ದು. ಹಿಂದೂ ಲಿಂಗಾಯತ ಅಂತ ಬರಿಬಾರ್ದು, ಓನ್ಲಿ ಲಿಂಗಾಯತ ಅಂತ ಬರಿಬೇಕು, ರೈಟ್? ನಿಮ್ ಕಾ ಇದ್ದವ್ರು ನಿಮ್ದು ಯಾವ ಸಬ್ ಕಾಸ್ಟ್ ಅದನ್ನ ಬರೀರಿ. ಆಮೇಲೆ ಈ ಸರ್ಟಿಫಿಕೇಟ್ ಯಾರು ಕೊಟ್ರು, ಸರ್ಟಿಫಿಕೇಟ್ ನಂಬರ್ ಹಾಕ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಕಮ್ಯುನಿಟಿ ಸರ್ಟಿಫಿಕೇಟ್ ನಂಬರ್ ಅಂತ ಇದೆ. ಈ ನಂಬರ್ ಅನ್ನ ಕರೆಕ್ಟ್ ಆಗಿ ಹಾಕ್ರಿ. ಆಮೇಲೆ ಕಮ್ಯುನಿಟಿ ಸರ್ಟಿಫಿಕೇಟ್ ಇಶ್ಯೂಡ್ ಅಥಾರಿಟಿ ಯಾರು ಕೊಟ್ರು? ತಾಲೂಕಾ ತಹಸೀಲ್ದಾರ್ ಕೊಟ್ಟಿರ್ತಾರೆ. ತಾಲೂಕಾ ಮ್ಯಾಜಿಸ್ಟ್ರೇಟ್ ಅಂತ ಹಾಕ್ರಿ. ಇದು ಯಾವ್ದು ಸ್ಟೇಟ್ ಗೌರ್ಮೆಂಟ್ ಇಶ್ಯೂ ಆಗಿದೆ ಮತ್ತೆ ಸರ್ಟಿಫಿಕೇಟ್ ಇಶ್ಯೂ ಆಗಿರ್ತಕ್ಕಂಥ ಡೇಟ್ ಯಾವ್ದದ, ಇದನ್ನೆಲ್ಲ ಕರೆಕ್ಟ್ ಆಗಿ ಫಿಲ್ಅಪ್ ಮಾಡ್ರಿ. ಸೊ ನೆಕ್ಸ್ಟ್ ಇನ್ನೊಂದು ಏನಿದೆ? ಅಡ್ರೆಸ್ ಇದೆ.
ಇದು ಆಲ್ರೆಡಿ ಇವ್ರ ಅಕೌಂಟ್ ಕ್ರಿಯೇಟ್ ಮಾಡಿರೋದ್ರಿಂದ ಕಂಪ್ಲೀಟ್ ಅವ್ರ ಕಾಂಟ್ಯಾಕ್ಟ್ ಅಡ್ರೆಸ್ ಏನಾಗಿದೆ ಇದರಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಇದು ಏನೋ ನೀವು ಚೇಂಜ್ ಮಾಡುವಂತ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಇದಾದ ನಂತರ ಸೇವ್ ಅಂತ ಬರುತ್ತೆ. ಈಗ ನೀವೇನ್ ಮಾಡ್ರಿ, ಸೇವ್ ಅಂತ ಇದನ್ನ ಕ್ಲಿಕ್ ಮಾಡ್ರಿ. ಸೇವ್ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಗ್ರೀನ್ ಬರುತ್ತೆ, ಪರ್ಸನಲ್ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಈಗ ಏನ್ ಮಾಡ್ರಿ, ನೆಕ್ಸ್ಟ್ ಅಂತ ಹೋಗಿ. ನೆಕ್ಸ್ಟ್ ಅಂತ ಹೋದಾಗ ಮತ್ತೊಂದು ವಿಂಡೋ ಓಪನ್ ಆಗುತ್ತೆ. ಯಾವ್ದಿದು? ಅದರ್ ಡೀಟೇಲ್ಸ್ ಅಂತ ಇದೆ. ಇದು ಫಿಲಪ್ ಆಗಿದೆ ಆಲ್ರೆಡಿ. ಈಗ ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ? Education qualification and other detail. So ಈಗ ಸೆಕೆಂಡ್ ಪಾರ್ಟ್ ಅಲ್ಲಿ ಏನಾಗಿದೆ, ಅದರ್ ಡೀಟೇಲ್ಸ್ ಅಂತ ಇದೆ. ಅದರ್ ಡೀಟೇಲ್ಸ್ ಅಲ್ಲಿ ex service man yes or no ಅಂತ ಹಾಕ್ರಿ. ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ರೆ ಎಸ್ ಅಂತ ಹಾಕ್ರಿ. ಎಕ್ಸ್ ಸರ್ವಿಸ್ ಮ್ಯಾನ್ ನೀವು ಆಗಿರ್ಲಿಲ್ಲ ಅಂದ್ರೆ ನೋ ಅಂತ ಹಾಕ್ರಿ, ರೈಟ್ ರೀ. Are you person with bench mark disability? ಏನಾದ್ರೂ ನಿಮ್ದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ರಿ ಅಂತಂದ್ರೆ ಎಸ್ ಅಂತ ಹಾಕ್ರಿ, ಇಲ್ಲ ಅಂದ್ರೆ ನೋ ಅಂತ ಹಾಕ್ರಿ. Then ಇದಾದ ನಂತರ do you ascribe your writing ability affected in according to previous mentioned? ಇದು ಏನಾದ್ರೂ ನಿಮ್ದು ಬರೆಯುವಂತದ್ದು ಏನಾದ್ರೂ ಡಿಸಬಿಲಿಟಿ ನಿಮ್ಮ ಹತ್ರ ಇತ್ತಂದ್ರೆ ಅಷ್ಟೇ ಬರ್ತದೆ. ಇಲ್ಲಾಂದ್ರೆ ನಾರ್ಮಲ್ ಎಲ್ಲರಿಗೂ ಏನಾಗಿರ್ತದೆ, ಕೈಯ ಕಾಲ ಆಗದಿ ಗಟ್ಟುಮುಟ್ಟಿದ್ದವರೆಲ್ಲ ನೋ ಅಂತ ಹಾಕ್ಬಿಟ್ರಿ, ಇದನ್ನ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡ್ರಿ. Then next ಏನಾಗಿದೆ, ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಎಲ್ಲರೂ ಪ್ರತಿಯೊಬ್ಬರು ಲಕ್ಷ ಕೊಟ್ಟು ಕೇಳ್ರಿ ಇದನ್ನ. ಬಹಳಷ್ಟು ಮಂದಿಗೆ ಅಪ್ಲಿಕೇಶನ್ ಹಾಕೋರಿಗೆ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲ. ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತಿದೆ, EBC ಇದೆ. ಇನ್ನೊಂದು ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಇದೆ, EWS ಅಂತ ಹೇಳಿ. ನೀವು ಅದು ಅಲ್ಲ, ಇದು ಸಪರೇಟ್ ಇದೆ. EBC ಒಳಗೆ ಏನ್ ಹೇಳ್ತಂದ್ರೆ, are you EBC certified holder? ಇದ್ರ ಅರ್ಥ ಏನ್ರಿ, ನಿಮ್ಗೆ BPL card ಇತ್ತಂದ್ರೆ ನೀವು EBC candidate ಅಂತ ಅಂದಂಗದು. BPL card ಇತ್ತು ಅಂದ್ರೆ ಎಸ್ ಅಂತನ್ರಿ. Do you wish avail free concession? ಈಗ ಫೀಸ್ ಎಷ್ಟಿದೆ, ಜನರಲ್ ಮೆರಿಟ್, OBC ಅಥವಾ ಇನ್ಯಾವುದೇ ಇರಲಿ, ಅವ್ರಿಗೆಲ್ಲರಿಗೂ ಏನಾಗಿದೆ 500 ನಿಮ್ದು ಫೀಸ್ ಇದೆ, ಎಕ್ಸಾಮಿನೇಷನ್ ಫೀಸ್ ಇದೆ. ಅಲ್ಲಿ ಎಕ್ಸಾಮ್ ಬರೆದು ಬಂದ್ರೆ ನಿಮ್ಗೆ 400 ರಿಫಂಡ್ ಆಗ್ತದೆ ನಿಮ್ಮ ಅಕೌಂಟಿಗೆ, ಓಕೆ. ಬಟ್ ಈಗ 500 ತುಂಬೋದು ಬೇಕಾಗಿಲ್ಲ ನಾವು. ಜನರಲ್ದವರು 250 ರೂಪಾಯಿ.